ಎಲ್ಲರಿಗೂ ಶುಭೋದಯ. ನನ್ನ ಹೆಸರು Sameeksh kumar jain. ಇಂದು ನಾವು ಅಜಿತನಾಥ ತೀರ್ಥಂಕರರ ಬಗ್ಗೆ ಸ್ವಲ್ಪ ಮಾತನಾಡುವ. ಅಜಿತನಾಥ ತೀರ್ಥಂಕರರು ಎರಡನೇ ತೀರ್ಥಂಕರರಾಗಿರುತ್ತಾರೆ. ಇವರು ಅಯೋಧ್ಯೆಯಲ್ಲಿ ಜನಿಸಿದರು. ಇವರ ತಂದೆ ಜಿತಶತ್ರು, ತಾಯಿ ವಿಜಯಮಾತ. ಇವರು ದೇಹ ಬಣ್ಣ ಸುವರ್ಣವಾಗಿದ್ದು, ಅಂದರೆ ಚಿನ್ನದ ಬಣ್ಣವಾಗಿದೆ. ಇವರ ಲಾಂಛನವು ಆನೆಯಾಗಿದೆ. ಎಲ್ಲ ಕರ್ಮವನ್ನು ನಾಶಪಡಿಸಿದ ಮುಕ್ತ ಆತ್ಮ ಎಂದರೆ ಇವರದ್ದೇ. ಇವರು ಜೈನ ಧರ್ಮದ ಪ್ರಕಾರ ಜೈನ ವಿಶ್ವವಿಜ್ಞಾನದಲ್ಲಿ ಅರ್ಧಕಾಲ ಚಕ್ರ ಎಂಬ ಪ್ರಸ್ತುತ ಯುಗವನ್ನು ಎರಡನೇ ತೀರ್ಥಂಕರರಾಗಿ ನಡೆಸಿದ್ದಾರೆ. ಹೇಮಚಂದ್ರನ ಪ್ರಕಾರ ರಾಜ ತಂದೆಯು ತನ್ನ ತಾಯಿಯನ್ನು ಆಕೆ ಗರ್ಭದಲ್ಲಿರುವವರೆಗೂ ಜೂಜಾಟದಲ್ಲಿ ಸೋಲಿಸಲು ಆಗದೆ ಅವರನ್ನು ಅಜಿತ ಎಂದು ಕರೆಯುತ್ತಾರೆ. ಇವರ ಪ್ರಮುಖ ದೇವಾಲಯಗಳು ತರಂಗ, ಚತುರ್ಮುಖ ಬಸದಿ ಮತ್ತು ಇತರ ಬಸದಿಗಳಾಗಿವೆ. ಇವರ ಸಾಹಿತ್ಯ ರನ್ನನ ಅಜಿತ ಪುರಾಣವು ಅಜಿತನಾಥನ ಕಥೆಯನ್ನು ಹೇಳುತ್ತದೆ. ಇಲ್ಲಿಗೆ ಅಜಿತನಾಥನ ಕಥೆಯನ್ನು ನನಗೆ ಎಷ್ಟು ಬರುತ್ತದೋ ಅಷ್ಟು ಹೇಳಿದ್ದೇನೆ. ಇಲ್ಲಿಗೆ ನನ್ನ ಎರಡು ಮೂರು ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.